ನಮಸ್ಕಾರ ಸ್ನೇಹಿತರೆ, ಜಿಸಿವಿ ಚಾನಲ್ಗೆ ನಿಮಗೆ ಸ್ವಾಗತ. ನೀವು ಅಷ್ಟಾವಕ್ರ ಗೀತೆಯ ಮೊದಲ ಭಾಗ ಕೇಳದೇ ಇದ್ದರೆ ಮೊದಲು ಅದನ್ನು ಕೇಳಿ, ನಂತರ ಈ ಭಾಗವನ್ನು ಕೇಳಿ. ಒಂದು ಮುಖ್ಯ ಸೂಚನೆ, ಈ ಅಷ್ಟಾವಕ್ರ ಗೀತೆಯ ಪ್ರತಿ ಭಾಗದಲ್ಲಿ ನಿಮಗೆ ಇಷ್ಟ ಆಗುವ ಕೆಲವು ಶ್ಲೋಕಗಳನ್ನು ಒಂದು ಪೇಪರ್ನಲ್ಲಿ ಬರೆದು ಗೋಡೆಗೆ ಹಾಕಿಕೊಂಡು ಅದನ್ನು ಆಗಾಗ ಓದಿದರೆ ಖಂಡಿತವಾಗಿಯೂ ನೀವು ಮುಕ್ತಿಯಲ್ಲಿ ಎಂತಹ ಸುಖ, ಶಾಂತಿ ಮತ್ತು ಆನಂದ ಇದೆ ಎಂದು ಅನುಭವಪೂರ್ವಕವಾಗಿ ಅರಿಯಲು ಅದು ನಿಮಗೆ ಸಹಾಯ ಮಾಡುತ್ತದೆ. ನಿಮಗೆ ಇಷ್ಟವಾದ ಕೆಲವೇ ಶ್ಲೋಕಗಳ ಅಭ್ಯಾಸದಿಂದ ನಿಮ್ಮ ಜೀವನದಲ್ಲಿ ಮಹತ್ತರ ಬದಲಾವಣೆಗಳನ್ನು ನೀವೇ ನೋಡಬಹುದು. ಸೂಚನೆ: ಯಾವ ಆಧ್ಯಾತ್ಮಿಕ ಸಾಧನೆಯೇ ಆಗಲಿ, ವೇದ, ಉಪನಿಷತ್, ಗೀತೆ, ಪುರಾಣ ಓದಿ ತಿಳಿದ ಮಾತ್ರಕ್ಕೆ ಆಧ್ಯಾತ್ಮಿಕ ವ್ಯಕ್ತಿಯಾಗಲು ಸಾಧ್ಯವಿಲ್ಲ. ಒಂದು ಗಿಳಿಯೂ ಕಂಠಪಾಠ ಮಾಡಿ ವೇದವನ್ನು ಹೇಳಿದ ಮಾತ್ರಕ್ಕೆ ಅದಕ್ಕೆ ವೇದ ಅರ್ಥ ಆಗಿದೆ ಎಂದು ಅರ್ಥವಲ್ಲ. ನಾವು ಕಲಿತ ಆಧ್ಯಾತ್ಮದ ಸೂತ್ರ ಅಥವಾ ಶ್ಲೋಕಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅನುಭವಪೂರ್ವಕವಾಗಿ ಅವು ಸತ್ಯ ಎಂದು ಯಾರು ಅರಿಯುವರೋ ಅವರೇ ನಿಜವಾದ ಆಧ್ಯಾತ್ಮಿಕ ವ್ಯಕ್ತಿ. ಒಂದು ಕಂಪ್ಯೂಟರ್ನಲ್ಲಿ ಇಡೀ ಜಗತ್ತಿನ ಎಲ್ಲ ಆಧ್ಯಾತ್ಮದ ಜ್ಞಾನವನ್ನು ಸಂಗ್ರಹ ಮಾಡಿ ಇಡಬಹುದು. ಅದಕ್ಕೆ ಅಷ್ಟು ಮೆಮೊರಿ ಇರುತ್ತದೆ. ಅದರಲ್ಲಿ ಜ್ಞಾನ ಸಂಗ್ರಹ ಆಗಿದೆ ಎಂದು ಕಂಪ್ಯೂಟರನ್ನು ಜಗದ್ಗುರು ಎಂದು ಕರೆಯಲು ಸಾಧ್ಯವಿಲ್ಲ. ಎಷ್ಟು ಹೆಚ್ಚು ವಿಷಯಗಳನ್ನು ನಾವು ತಿಳಿದಿದ್ದೇವೆ ಎನ್ನುವುದು ಇಲ್ಲಿ ಮುಖ್ಯವಲ್ಲ. ತಿಳಿದ ಎಷ್ಟು ವಿಷಯಗಳನ್ನು ನಾವು ಆಚರಣೆ ಮಾಡುತ್ತಿದ್ದೇವೆ ಎನ್ನುವುದು ಮುಖ್ಯ. ರಮಣ ಮಹರ್ಷಿ ಅವರನ್ನು ಒಬ್ಬರು ಹೀಗೆ ಪ್ರಶ್ನಿಸುತ್ತಾರೆ, ಈ ಜಗತ್ತಿಗೆ ನಾವು ಯಾವ ಸೇವೆ ಮಾಡಿದರೆ ಒಳ್ಳೆಯದು ಎಂದು. ಅದಕ್ಕೆ ಭಗವಾನ್ ರಮಣರು ಹೀಗೆ ಹೇಳುತ್ತಾರೆ, ನೀವು ಸಾಕ್ಷಾತ್ಕಾರಗೊಂಡು ನೀವು ಯಾರು ಎಂದು ತಿಳಿಯುವುದೇ ನೀವು ಜಗತ್ತಿಗೆ ಸಲ್ಲಿಸಬಹುದಾದ ಶ್ರೇಷ್ಠ ಸೇವೆಯಾಗಿದೆ ಎಂದು. ಇದರ ಅರ್ಥ, ಒಬ್ಬ ಮನುಷ್ಯ ಮನಸ್ಸಿನ ಗುಲಾಮ ಆಗಿದ್ದಾಗ ಅವರು ಒಳ್ಳೆಯ ಕೆಲಸ ಎಂದು ಮಾಡುವ ಕೆಲಸಕ್ಕಿಂತ ಒಬ್ಬ ಮುಕ್ತಿಯನ್ನು ಪಡೆದು ಜೀವಿಸುವುದೇ ಶ್ರೇಷ್ಠ ಎಂದು. ಮನುಷ್ಯ ಮನಸ್ಸಿನ ಗುಲಾಮ ಆಗಿದ್ದಾಗ ಅವನು ಮಾಡುವ ಒಳ್ಳೆಯ ಕೆಲಸಗಳೂ ಸಹ ಅಹಂಕಾರದ ಲೇಪವನ್ನು ಹೊಂದಿರುವ ಕಾರಣಕ್ಕೆ ಅವು ಸಹ ಒಳ್ಳೆಯ ಕೆಲಸ ಎಂದು ಪರಿಗಣಿಸಲು ಸಾಧ್ಯವಿಲ್ಲ. ಯಾವಾಗ ವ್ಯಕ್ತಿ ನಿರಾಶಿ, ನಿಸ್ವಾರ್ಥಿ ಮತ್ತು ನಿರಹಂಕಾರಿ ಸ್ಥಿತಿ ತಲುಪುವನೋ ಆಗ ಅವನು ಮಾಡುವ ಎಲ್ಲ ಕೆಲಸವೂ ಶ್ರೇಷ್ಠ ಕೆಲಸ. ಹಾಗಾಗಿ ನೀವು ಮುಕ್ತಿಯನ್ನು ಪಡೆಯದೆ ನಿಮಗೆ ನಿಜವಾದ ಒಳ್ಳೆಯ ಕೆಲಸ ಯಾವುದು ಎನ್ನುವ ಅರಿವು ಮೂಡುವುದು ಅಸಾಧ್ಯ ಎನ್ನುವುದು ಶ್ರೀ ರಮಣರ ಉದ್ದೇಶ ಎಂದು ಇಲ್ಲಿ ನಾನು ಭಾವಿಸುತ್ತೇನೆ. ಈ ಅಷ್ಟಾವಕ್ರ ಗೀತೆಯ ಪ್ರತಿ ಶ್ಲೋಕಗಳು ಒಂದೊಂದು ಅಮೂಲ್ಯವಾದ ಮುತ್ತು ಇದ್ದಂತೆ. ಇದರಲ್ಲಿ ಸುಮಾರು 30ಕ್ಕೂ ಹೆಚ್ಚಿನ ಶ್ಲೋಕಗಳು ವಜ್ರದಂತೆ. ಅವು ನಿಮ್ಮ ಜೀವನಕ್ಕೆ ಮಹಾ ಬೆಳಕನ್ನು ನೀಡಬಲ್ಲವು. ನಿತ್ಯ ಜೀವನದಲ್ಲಿ ಇದರಲ್ಲಿ ಇರುವ ಕೆಲವೇ ಕೆಲವು ನಿಮಗೆ ಇಷ್ಟ ಆಗುವ ಶ್ಲೋಕಗಳನ್ನು ಅಳವಡಿಸಿಕೊಂಡು ಅದರಿಂದ ನಿಮಗೆ ಸಿಗುವ ಶಾಂತಿ ಆನಂದವನ್ನು ಆಸ್ವಾದಿಸಿ.
ಆಗ ನೀವು ಈ ಅಷ್ಟಾವಕ್ರ ಗೀತೆಯನ್ನು ಅರಿತಿದ್ದು ಸಾರ್ಥಕವಾಗುತ್ತದೆ ಎಂದು ಹೇಳುತ್ತಾ ಮುಂದಿನ ಅಧ್ಯಾಯ ಆರಂಭ ಮಾಡುತ್ತಿದ್ದೇನೆ. ಅಧ್ಯಾಯ 2. ಜನಕನು ಹೇಳುವನು, ಹೋ ನಾನು ನಿರಂಜನ, ಶಾಂತ, ಶುದ್ಧವಾದ ಬೋಧ, ಪ್ರಕೃತಿ ಇಲ್ಲದವನು. ಇಷ್ಟು ಕಾಲವೂ ನಾನು ಮೋಹದಿಂದ ಅಣುಕಿಸಲ್ಪಡುತ್ತಿದ್ದೆ. ಹೇಗೆ ನಾನೇ ಈ ದೇಹವನ್ನು ವ್ಯಕ್ತಗೊಳಿಸುವೆನೋ ಹಾಗೆಯೇ ನಾನು ಈ ಪ್ರಪಂಚವನ್ನು ವ್ಯಕ್ತಗೊಳಿಸುವೆ. ಆದ ಕಾರಣವೇ ಈ ಪ್ರಪಂಚವೆಲ್ಲ ನನ್ನದು, ಇಲ್ಲವೇ ನನಗೆ ಸ್ವಲ್ಪವೂ ಸಂಬಂಧವಿಲ್ಲ. ನನ್ನ ದೇಹದೊಂದಿಗೆ ವಿಶ್ವವನ್ನು ತ್ಯಜಿಸಿದ ಮೇಲೆ ನಾನೀಗ ಜ್ಞಾನದಿಂದ ಪರಮಾತ್ಮನನ್ನು ಸಂದರ್ಶಿಸುತ್ತಿರುವೆನು. ಹೇಗೆ ಅಲೆ ನೊರೆ ಗುಳ್ಳೆ ನೀರಿಗಿಂತ ಬೇರೆ ಅಲ್ಲವೋ ಹಾಗೆಯೇ ಆತ್ಮನಿಂದ ಸ್ಫುರಿಸುವ ವಿಶ್ವ ಆತ್ಮನಿಗಿಂತ ಬೇರೆ ಅಲ್ಲ. ಬಟ್ಟೆಯನ್ನು ವಿಭಜನೆ ಮಾಡಿದಾಗ ಹೇಗೆ ಅದು ತುಂತು ಮಾತ್ರ ಎಂದು ಗೋಚರಿಸುವುದೋ ಹಾಗೆಯೇ ಈ ಪ್ರಪಂಚವನ್ನು ವಿಭಜನೆ ಮಾಡಿದ ಮೇಲೆ ಇದೆಲ್ಲ ಆತ್ಮಮಯ ಎಂದು ಗೋಚರಿಸುವುದು. ಹೇಗೆ ಕಬ್ಬಿನ ಹಾಲಿನಿಂದಾದ ಸಕ್ಕರೆಯಲ್ಲಿ ಕಬ್ಬಿನ ಹಾಲು ವ್ಯಾಪಿಸಿರುವುದೋ ಹಾಗೆಯೇ ನನ್ನಿಂದ ಸೃಷ್ಟಿಸಲ್ಪಟ್ಟ ಜಗತ್ತಿನಲ್ಲೆಲ್ಲ ನಾನೇ ವ್ಯಾಪಿಸಿರುವೆನು. ಆತ್ಮನ ಅಜ್ಞಾನದಿಂದ ಜಗತ್ತು ಕಾಣುವುದು, ಆತ್ಮಜ್ಞಾನ ಬಂದ ಮೇಲೆ ಜಗತ್ತು ಮಾಯವಾಗುವುದು. ಹಗ್ಗ ಕಾಣದಾಗ ಹಾವು ಕಂಡು ಹಗ್ಗವನ್ನು ಕಂಡಾದ ಮೇಲೆ ಹಾವು ಮಾಯವಾದಂತೆ. ಪ್ರಕಾಶವೇ ನನ್ನ ಸ್ವರೂಪ, ನಾನು ಅದಲ್ಲದೆ ಬೇರಲ್ಲ. ಪ್ರಪಂಚ ಪ್ರಕಾಶಿಸುತ್ತಿರುವಾಗ ನಿಜವಾಗಿ ಪ್ರಕಾಶಮಾನವಾಗಿರುವವನು ನಾನು. ಕಪ್ಪೆ ಚಿಪ್ಪಿನಲ್ಲಿ ಬೆಳ್ಳಿ ಕಾಣುವಂತೆ, ಹಗ್ಗದಲ್ಲಿ ಹಾವು ಕಾಣುವಂತೆ, ಸೂರ್ಯನ ಬೆಳಕಿನಲ್ಲಿ ಮರೀಚಿಕೆ ಕಾಣುವಂತೆ ಅಜ್ಞಾನದಿಂದ ನನ್ನಲ್ಲಿ ವಿಶ್ವ ಕಾಣುತ್ತಿದೆ. ಹೇಗೆ ಮಡಕೆ ಮಣ್ಣಿಗೆ ಹೋಗುವುದೋ, ಅಲೆ ನೀರಿನಲ್ಲಿ ಐಕ್ಯವಾಗುವುದೋ, ಕಡಗ ಚಿನ್ನದಲ್ಲಿ ಲಯವಾಗುವುದೋ, ಹಾಗೆಯೇ ನನ್ನಿಂದ ಜನಿಸಿದ ವಿಶ್ವ ನನ್ನಲ್ಲಿಯೇ ಲಯವಾಗುವುದು. ಓ ನಾನು ಅದ್ಭುತ, ನನಗೆ ನಮಸ್ಕಾರ.
ನನಗೆ ವಿನಾಶವೆಂಬುದೇ ಇಲ್ಲ.
ಬ್ರಹ್ಮಾದಿ ಸ್ತಂಭ ಪರ್ಯಂತ ಎಲ್ಲ ನಾಶವಾದರೂ ನಾನು ನಾಶವಾಗುವುದಿಲ್ಲ. ಓ ನಾನು ಅದ್ಭುತ, ನನಗೆ ನಮಸ್ಕಾರ. ನನಗೆ ದೇಹವಿದ್ದರೂ ಏಕ, ಎಲ್ಲಿಂದಲೂ ಬರುವುದಿಲ್ಲ, ಎಲ್ಲಿಗೂ ಹೋಗುವುದಿಲ್ಲ. ನಾನೇ ವಿಶ್ವವನ್ನೆಲ್ಲ ವ್ಯಾಪಿಸಿರುವೆ. ಓ ನಾನು ಅದ್ಭುತ, ನನಗೆ ನಮಸ್ಕಾರ. ನನ್ನಂತಹ ದಕ್ಷರಿಲ್ಲ. ನಾನು ದೇಹದಿಂದ ಸ್ಪರ್ಶ ಮಾಡದೇ ಇದ್ದರೂ ಅನಂತ ಕಾಲದಿಂದಲೂ ವಿಶ್ವವನ್ನು ಧರಿಸಿರುವೆನು. ಓ ನಾನು ಅದ್ಭುತ, ನನಗೆ ನಮಸ್ಕಾರ. ನನಗೆ ಏನೂ ಇಲ್ಲ ಅಥವಾ ವಾಕ್ ಮನಸ್ ಗೋಚರವಾದುದೆಲ್ಲ ನನ್ನದೇ. ನಿಜವಾಗಿ ಜ್ಞಾನ ಜ್ಞೇಯ ಜ್ಞಾತವೆಂಬುದಿಲ್ಲ. ನಾನೇ ನಿರಂಜನನಾದ ಆತ್ಮ. ಅಜ್ಞಾನದಿಂದ ಈ ಮೂರು ಗೋಚರಿಸುವವು.
ದ್ವೈತವೇ ಮಹಾ ದುಃಖಕ್ಕೆ ಮೂಲ, ದೃಶ್ಯವೆಲ್ಲ ಮಿಥ್ಯೆ. ನಾನೊಬ್ಬನೇ ಚಿದ್ರಸ ಅಮಲ ಎಂಬುದೊಂದೇ ಈ ದುಃಖಕ್ಕೆ ಔಷಧಿ. ನಾನು ಬೋಧ ಮಾತ್ರ. ಅಜ್ಞಾನದಿಂದ ನಾನು ಉಪಾಧಿಗೆ ಒಳಗಾಗಿರುವೆನು. ಅನಂತರ ಹೀಗೆ ವಿಮರ್ಶಿಸುತ್ತಾ ನಾನು ನಿರ್ವಿಕಲ್ಪದಲ್ಲಿ ನೆಲೆಸಿರುವೆನು. ನನಗೆ ಬಂಧನವೂ ಇಲ್ಲ, ಮೋಕ್ಷವೂ ಇಲ್ಲ. ಭ್ರಾಂತಿ ನನ್ನ ಆಶ್ರಯವನ್ನು ಕಳೆದುಕೊಂಡು ಈಗ ಮಾಯವಾಗಿದೆ. ಓ ವಿಶ್ವ ನನ್ನಲ್ಲಿ ಇದ್ದರೂ ಅದು ನಿಜವಾಗಿ ನನ್ನಲ್ಲಿ ಇಲ್ಲ. ನನ್ನ ಶರೀರ ಮತ್ತು ವಿಶ್ವ ಇಲ್ಲ ಎಂದು ನಿಜವಾಗಿ ಗೊತ್ತಾಗಿದೆ. ಆತ್ಮನೇ ಶುದ್ಧ ಚಿನ್ಮಾತ್ರ. ಈಗ ಕಲ್ಪನೆ ಯಾವ ಆಧಾರದ ಮೇಲೆ ನಿಲ್ಲಬಲ್ಲದು? ಶರೀರ, ಸ್ವರ್ಗ, ನರಕ, ಬಂಧ, ಮೋಕ್ಷ, ಭಯ ಮುಂತಾದವು ಕೇವಲ ಕಲ್ಪನೆ.
ಚಿದಾತ್ಮನಾಗಿರುವ ನನಗೆ ಇದರಿಂದ ಏನು ಪ್ರಯೋಜನ?
ಓ ನಾನು ಯಾವ ದ್ವೈತವನ್ನು ನೋಡುತ್ತಿಲ್ಲ. ಜನಸಮೂಹ ಕೂಡ ಒಂದು ಅರಣ್ಯದಂತೆ ಕಾಣುತ್ತಿದೆ. ನಾನು ಈಗ ಯಾವುದಕ್ಕೆ ಆಸಕ್ತನಾಗಿರುವುದು? ನಾನು ಈ ದೇಹವಲ್ಲ, ಈ ದೇಹವೂ ನನ್ನದಲ್ಲ. ನಾನು ಜೀವವೂ ಅಲ್ಲ, ಚಿತ್ತವೂ ಅಲ್ಲ. ಜೀವಿತಾಕಾಂಕ್ಷೆ ನನಗೆ ಇದ್ದುದೇ ನನ್ನ ಬಂಧನಕ್ಕೆ ಕಾರಣ. ಓ ನನ್ನ ಅನಂತ ಮಹಾಂಬುದಿಯಲ್ಲಿ ಚಿತ್ತವಾತದಿಂದ ಭುವನಗಳೆಂಬ ಹಲವು ವೀಚಿಗಳು ಏಳುವವು. ನನ್ನ ಅನಂತ ಮಹಾಂಬುದಿಯಲ್ಲಿ ಚಿತ್ತವಾತ ಪ್ರಶಾಂತವಾದಾಗ ಇದರ ಮೇಲೆ ಚಲಿಸುತ್ತಿರುವ ಜೀವವೆಂಬ ನಿರ್ಭಾಗ್ಯ ವ್ಯಾಪಾರಿ ಮತ್ತು ಜಗತ್ತೆಂಬ ನೌಕೆ ನಾಶವಾಗುವುದು. ನನ್ನ ಅನಂತ ಮಹಾಂಬುದಿಯಲ್ಲಿ ಜೀವವೀಚಿಗಳು ಸ್ವಭಾವತಃ ಎದ್ದು ಒಂದು ಮತ್ತೊಂದನ್ನು ತಾಡಿಸಿ ಆಡಿ ಮಾಯವಾಗುವವು. ಅಧ್ಯಾಯ 3. ಅಷ್ಟಾವಕ್ರ ಹೇಳಿದನು, ಅವಿನಾಶಿ ಏಕವಾದ ಆತ್ಮ ಎಂದು ನೀನು ತತ್ವತಃ ತಿಳಿದ ಮೇಲೆ ಧೀರನಾದ ಆತ್ಮಜ್ಞಾನಿಯಾದ ನೀನು ದ್ರವ್ಯಾರ್ಜನೆಯಲ್ಲಿ ಹೇಗೆ ಆಸಕ್ತನಾಗುವುದು? ಕಪ್ಪೆ ಚಿಪ್ಪಿನಲ್ಲಿ ಬೆಳ್ಳಿ ಇದೆ ಎಂಬ ಭ್ರಾಂತಿಯಿಂದ ಲೋಭ ಜನಿಸುವಂತೆ ಆತ್ಮನ ಅಜ್ಞಾನದಿಂದ ವಿಷಯ ವಸ್ತುಗಳ ಮೇಲೆ ಲೋಭ ಜನಿಸುವುದು. ಸಾಗರದಲ್ಲಿ ಅಲೆಗಳು ಹೇಗೆ ಹುಟ್ಟುವವೋ ಹಾಗೆ ನಿನ್ನಲ್ಲಿ ಪ್ರಪಂಚ ಎಂಬ ಅಲೆ ಹುಟ್ಟುವುದೆಂದು ಅರಿತ ಮೇಲೆ ದೀನನಂತೆ ಹೇಗೆ ಧಾವಿಸುತ್ತಿರುವೆ? ಆತ್ಮ ಶುದ್ಧ ಚೈತನ್ಯ ಅತಿಸುಂದರ ಎಂದು ಅರಿತ ಮೇಲೆಯೂ ಕಾಮಕ್ಕೆ ವಶನಾಗಿ ಹೇಗೆ ಮಲಿನವಾಗುವುದು?
ಒಬ್ಬ
ಸರ್ವಭೂತಗಳಲ್ಲಿಯೂ ಆತ್ಮವನ್ನು ಅರಿತ ಮೇಲೆ ಆತ್ಮನಲ್ಲಿ ಸರ್ವಭೂತಗಳನ್ನು ಅರಿತ ಮೇಲೆಯೂ ಮಮತ್ವ ಭಾವನೆ ಇರುವುದು ಆಶ್ಚರ್ಯ. ಪರಮಾದ್ವೈತದಲ್ಲಿ ನೆಲೆಸಿ ಮೋಕ್ಷಾಕಾಂಕ್ಷಿಯಾಗಿದ್ದರೂ ಕಾಮಕ್ಕೆ ವಶನಾಗಿ ಕೇಳಿ ಶಿಕ್ಷೆಯಲ್ಲಿ ನಿರತನಾಗಿರುವುದು ಆಶ್ಚರ್ಯ.
ಕಾಮ ಜ್ಞಾನಕ್ಕೆ ದೊಡ್ಡ ಶತ್ರುವೆಂದು ತಿಳಿದಿದ್ದರೂ, ಇಳಿ ವಯಸ್ಸಿನವನಾಗಿ ದುರ್ಬಲನಾಗಿದ್ದರೂ ಕಾಮಕೇಳಿಯಲ್ಲಿ ಆಸಕ್ತನಾಗಿರುವುದು ಆಶ್ಚರ್ಯ. ಇಹಮಾತ್ರ ಫಲಭೋಗ ವಿರಾಗಿಯಾಗಿದ್ದರೂ, ನಿತ್ಯಾನಿತ್ಯ ವಸ್ತುವಿವೇಕಿಯಾಗಿದ್ದರೂ, ಮೋಕ್ಷಕಾಮಿಯಾಗಿದ್ದರೂ ಮೋಕ್ಷಕ್ಕೆ ಅಂಜುವುದು ಆಶ್ಚರ್ಯ.
ಆತ್ಮನನ್ನೇ ಸರ್ವದಾ ನೋಡುತ್ತಿರುವವನನ್ನು ಇತರರು ಭೋಜನಾದಿಗಳಿಂದ ಗೌರವಿಸಲಿ ಅಥವಾ ಪೀಡಿಸಲಿ, ಅವನು ಇದರಿಂದ ತೃಪ್ತಿಗೊಳ್ಳುವುದೂ ಇಲ್ಲ, ಕೋಪಗೊಳ್ಳುವುದೂ ಇಲ್ಲ.
ಮಹಾಜ್ಞಾನಿಯು ತನ್ನ ದೇಹವೇ ಕೆಲಸ ಮಾಡುತ್ತಿದ್ದರೂ ಅದನ್ನು ಬೇರೊಂದು ದೇಹದಂತೆ ಭಾವಿಸುತ್ತಾನೆ. ಆದ ಕಾರಣ ಅವನು ನಿಂದಾಸ್ತುತಿಗಳಿಂದ ಹೇಗೆ ವಿಕಾರಕ್ಕೆ ಒಳಗಾಗಬಲ್ಲ? ವಿಶ್ವವನ್ನು ಮಾಯಮಾತ್ರ ಎಂದು ನೋಡುತ್ತಾ ಅದರಲ್ಲಿ ಆಸಕ್ತಿಯನ್ನೆಲ್ಲ ಕಳೆದುಕೊಂಡ ಧೀರನು ಮೃತ್ಯುವೇ ಸನ್ನಿಹಿತವಾಗುತ್ತಿದ್ದರೂ ಅದಕ್ಕೆ ಹೇಗೆ ಅಂಜುವನು? ಆತ್ಮಜ್ಞಾನದಲ್ಲಿ ತೃಪ್ತನಾಗಿ ನಿರಾಶಿಯೂ ನಿಸ್ಪೃಹನೂ ಆಗಿರುವಂತಹ ಮಹಾತ್ಮನನ್ನು ಯಾರೊಡನೆ ಹೋಲಿಸುವುದು? ದೃಶ್ಯವೆಲ್ಲ ಭ್ರಾಂತಿ ಎಂದು ಅರಿತ ಧೀರನು ಒಂದನ್ನು ಸ್ವೀಕರಿಸಬೇಕು, ಮತ್ತೊಂದನ್ನು ತ್ಯಜಿಸಬೇಕು ಎಂದು ಹೇಗೆ ಭಾವಿಸುವನು? ಯಾರು ಮನಸ್ಸಿನಲ್ಲಿ ಆಸಕ್ತಿಯನ್ನೆಲ್ಲ ತ್ಯಜಿಸುವನೋ, ನಿರ್ದ್ವಂದ್ವವಾಗಿರುವನೋ, ನಿರಾಶಿಯಾಗಿರುವನೋ ಅಂತಹವನಿಗೆ ತಾನಾಗಿ ಯಾವ ಅನುಭವ ಆದರೂ ಅದರಿಂದ ಸುಖ ಅಥವಾ ದುಃಖ ಯಾವುದೂ ಆಗುವುದಿಲ್ಲ.
ಅಧ್ಯಾಯ 4. ಅಷ್ಟಾವಕ್ರ ಹೇಳಿದನು.
ಪ್ರಪಂಚದಲ್ಲಿ ಆಡುತ್ತಿರುವ ಆತ್ಮಜ್ಞಾನಿಯಾಗಿರುವಂತಹ ಧೀರನೊಂದಿಗೆ ಸಂಸಾರದಲ್ಲಿ ಸಿಲುಕಿರುವ ಮೂಢನನ್ನು ಹೋಲಿಸುವುದೆಂತು? ಇಂದ್ರಾದಿ ದೇವತೆಗಳು ಯಾವ ಪದವಿಗಾಗಿ ಹಾತೊರೆಯುತ್ತಿರುವರೋ ಅದು ಯೋಗಿಗೆ ಲಭಿಸಿದರೂ ಅವನು ಸಂತೋಷಪಡುವುದಿಲ್ಲ. ಇದನ್ನು ಅರಿತವನು ಆಕಾಶ ಹೇಗೆ ಹೊಗೆಯಿಂದ ಮಲಿನವಾದಂತೆ ಕಂಡರೂ ನಿಜವಾಗಿ ಹಾಗೆ ಆಗಿಲ್ಲವೋ ಅದರಂತೆಯೇ ಪಾಪ ಪುಣ್ಯಗಳಿಂದ ಅಸ್ಪರ್ಶನಾಗಿರುವನು. ಈ ಜಗತ್ತೆಲ್ಲ ಆತ್ಮಮಯ ಎಂದು ಅರಿತ ಮಹಾತ್ಮನಿಗೆ ತನ್ನಿಚ್ಛೆಯಂತೆ ಬಾಳುವುದಕ್ಕೆ ಯಾವ ಆತಂಕವನ್ನು ಯಾರು ತಾನೇ ಒಡ್ಡಬಲ್ಲರು?
ಅಬ್ರಹ್ಮಸ್ತಂಭ ಪರ್ಯಂತ ಸೃಷ್ಟಿಯಾಗಿರಲು.
ನಾಲ್ಕು ವಿಧದ ಭೂತಗಳಲ್ಲಿ ಜ್ಞಾನಿಯೊಬ್ಬನೇ ಇಚ್ಛೆ ದ್ವೇಷವನ್ನು ತ್ಯಜಿಸಬಲ್ಲ. ತಾನೇ ಅದ್ವಯವಾದ ಆತ್ಮ ಮತ್ತು ಜಗದೀಶ್ವರ ಎಂದು ನೋಡುವಂತಹವರು ಅತಿ ವಿರಳ. ತನಗೆ ತೋರಿದುದನ್ನು ಅವನು ಮಾಡುವನು, ಅವನಿಗೆ ಯಾರ ಭಯವೂ ಇಲ್ಲ.
ಅಧ್ಯಾಯ 5. ಅಷ್ಟಾವಕ್ರ ಹೇಳಿದನು, ನಿನಗೆ ಯಾವುದರೊಂದಿಗೂ ಸಂಬಂಧವಿಲ್ಲ. ನೀನು ಶುದ್ಧನಾಗಿರುವುದರಿಂದ ಯಾವುದನ್ನು ತ್ಯಜಿಸುವುದು? ಸಜ್ಞಾತದಿಂದ ಆದುದನ್ನು ನಾಶ ಮಾಡಿ ಲಯವೊಂದು. ಸಮುದ್ರದಿಂದ ನೀರಿನ ಗುಳ್ಳೆಗಳು ಹೇಳುವಂತೆ ವಿಶ್ವ ಉದಿಸಿರುವುದು. ಇದರಂತೆಯೇ ಆತ್ಮನಿಂದ ವಿಶ್ವ ಉದಿಸಿರುವುದೆಂದು ಅರಿತು ಆತ್ಮನಲ್ಲಿ ಲಯವಾಗು. ನಿನ್ನ ಇಂದ್ರಿಯಗಳಿಗೆ ವಿಶ್ವ ಕಂಡರೂ ರಜ್ಜುಸರ್ಪದಂತೆ ಭ್ರಮೆ, ಅದು ಶುದ್ಧನಾಗಿರುವ ನಿನ್ನಲ್ಲಿ ಇಲ್ಲ ಎಂದು ಅರಿತು ಆತ್ಮನಲ್ಲಿ ಲಯವಾಗು. ನೀನು ಪೂರ್ಣ, ಸುಖ ದುಃಖ ಆಸೆ ನಿರಾಸೆ ಜನನ ಮರಣಗಳಲ್ಲಿ ಸಮ ಎಂದರಿತು ಆತ್ಮನಲ್ಲಿ ಲಯವಾಗು. ಅಧ್ಯಾಯ 6. ಜನಕ ಹೇಳಿದನು, ನಾನು ಆಕಾಶದಂತೆ ಅನಂತ, ಪ್ರಪಂಚ ಘಟದಂತೆ, ಇದೇ ಜ್ಞಾನ. ಆದ ಕಾರಣ ಇದನ್ನು ತ್ಯಜಿಸಬೇಕಾಗಿಲ್ಲ. ನಾನು ಆಸೀಮನಾಗಿರುವ ಸಾಗರದಂತೆ, ಈ ಪ್ರಪಂಚ ಒಂದು ಅಲೆಯಂತೆ, ಇದೇ ಜ್ಞಾನ. ಆದ ಕಾರಣ ಇದನ್ನು ತ್ಯಜಿಸಬೇಕಾಗಿಲ್ಲ, ಸ್ವೀಕರಿಸಬೇಕಾಗಿಲ್ಲ, ನಾಶ ಮಾಡಬೇಕಾಗಿಲ್ಲ. ನಾನು ಕಪ್ಪೆ ಚಿಪ್ಪಿನಂತೆ, ವಿಶ್ವ ಅದರಲ್ಲಿ ಕಾಣುವ ಬೆಳ್ಳಿಯಂತೆ, ಇದೇ ಜ್ಞಾನ. ಆದ ಕಾರಣ ಇದನ್ನು ತ್ಯಜಿಸಬೇಕಾಗಿಲ್ಲ, ಸ್ವೀಕರಿಸಬೇಕಾಗಿಲ್ಲ, ನಾಶ ಮಾಡಬೇಕಾಗಿಲ್ಲ. ನಾನೇ ಸರ್ವಭೂತಗಳಲ್ಲಿಯೂ ಇರುವೆನು, ಸರ್ವಭೂತಗಳು ನನ್ನಲ್ಲಿಯೇ ಇರುವವು, ಇದೇ ಜ್ಞಾನ. ಆದ ಕಾರಣ ಅದನ್ನು ತ್ಯಜಿಸಬೇಕಾಗಿಲ್ಲ, ಸ್ವೀಕರಿಸಬೇಕಾಗಿಲ್ಲ, ನಾಶ ಮಾಡಬೇಕಾಗಿಲ್ಲ.
ಅಧ್ಯಾಯ 7.
ಜನಕ ಹೇಳಿದನು, ನಾನೆಂಬ ಅನಂತ ಮಹಾಂಬುದಿಯಲ್ಲಿ ವಿಶ್ವವೆಂಬ ನಾವೇ, ಸ್ವಭಾವವೆಂಬ ಗಾಳಿ ಬೀಸಿದತ್ತ ಚಲಿಸುತ್ತಿರುವುದು. ನಾನು ಇದಕ್ಕಾಗಿ ಸಹನೆಗೆಡುವುದಿಲ್ಲ. ನಾನೆಂಬ ಮಹಾಬುದಿಯಲ್ಲಿ ಜಗತ್ತೆಂಬ ಪ್ರಪಂಚ ಅಲೆಯಂತೆ ಸ್ವಭಾವತಃ ಎದ್ದು ಬೀಳುತ್ತಿರುವುದು. ಇದರಿಂದ ನಾನು ಹಿಗ್ಗುವುದೂ ಇಲ್ಲ, ಕುಗ್ಗುವುದೂ ಇಲ್ಲ. ನಾನೆಂಬ ಮಹಾಂಬುದಿಯಲ್ಲಿ ವಿಶ್ವವೆಂಬ ವಿಕಲ್ಪವಿದೆ. ನಾನು ಅತಿ ಶಾಂತನಾಗಿರುವೆನು, ನಿರಾಕಾರನಾಗಿರುವೆನು, ನಾನು ಇಲ್ಲೇ ನೆಲೆಸಿರುವೆನು. ಆತ್ಮ ವಸ್ತುವಿನಲ್ಲಿ ಇಲ್ಲ, ಅಥವಾ ವಸ್ತು ನಿರಂಜನವಾದ ಅನಂತವಾದ ಆತ್ಮನಲ್ಲಿ ಇಲ್ಲ. ಆತ್ಮ ಆಸಕ್ತಿ ಇಲ್ಲದೆ, ಆಸೆ ಇಲ್ಲದೆ ಶಾಂತವಾಗಿದೆ. ನಾನು ಇದರಲ್ಲಿ ನೆಲೆಸಿರುವೆನು. ಓ ನಾನೇ ಚಿನ್ಮಾತ್ರ, ಜಗತ್ ಇಂದ್ರಜಾಲದಂತೆ. ಆದ ಕಾರಣ ಇದನ್ನು ಸ್ವೀಕರಿಸುವುದಾಗಲಿ ತಿರಸ್ಕರಿಸುವುದಾಗಲಿ ಎಲ್ಲಿದೆ? ಅಧ್ಯಾಯ 8. ಚಿತ್ತ ಯಾವುದನ್ನಾದರೂ ಇಚ್ಛಿಸಿದರೆ, ಶೋಕಿಸಿದರೆ, ತಿರಸ್ಕರಿಸಿದರೆ ಅಥವಾ ಸ್ವೀಕರಿಸಿದರೆ, ಯಾವುದಕ್ಕಾದರೂ ಸಂತೋಷಪಟ್ಟರೆ ಅಥವಾ ಕೋಪಗೊಂಡರೆ ಅದೇ ಬಂಧನ.
ಚಿತ್ತ ಎಂದೂ ಯಾವುದನ್ನೂ ಇಚ್ಛಿಸುವುದಿಲ್ಲವೋ, ಯಾವುದನ್ನೂ ದುಃಖಿಸುವುದಿಲ್ಲವೋ, ಯಾವುದನ್ನೂ ತಿರಸ್ಕರಿಸುವುದಿಲ್ಲವೋ, ಸ್ವೀಕರಿಸುವುದಿಲ್ಲವೋ, ಸಂತೋಷ ಅಥವಾ ದುಃಖ ಪಡುವುದಿಲ್ಲವೋ ಅದೇ ಮುಕ್ತಿ. ಯಾವುದಾದರೂ ವಿಷಯದ ಮೇಲೆ ಆಸಕ್ತಿ ಇದ್ದರೆ ಅದೇ ಬಂಧನ. ಎಲ್ಲದರ ಮೇಲೆಯೂ ಅನಾಸಕ್ತಿ ಇದ್ದರೆ ಅದೇ ಮೋಕ್ಷ. ನಾನು ಇದ್ದ ಕಡೆ ಬಂಧನ, ನಾನು ಇಲ್ಲದ ಕಡೆ ಮುಕ್ತಿ. ಇದನ್ನು ಅರಿತು ಯಾವುದನ್ನು ಸ್ವೀಕರಿಸದೆ ಅಥವಾ ತಿರಸ್ಕರಿಸದೇ ಇರು. ಅಧ್ಯಾಯ 9. ಅಷ್ಟಾವಕ್ರ ಹೇಳಿದನು. ಕೃತ, ಅಕೃತ ಮತ್ತು ದ್ವಂದ್ವಗಳು ಎಂದು ಯಾರಿಗೆ ನಿಂತಿವೆ? ಇದನ್ನು ಅರಿತು ಯಾವ ಆಸೆಯೂ ಇಲ್ಲದವನಾಗಿ ತ್ಯಾಗ ಪ್ರವೃತ್ತಿಯುಳ್ಳವನಾಗು.
ಬಾಳಬೇಕು, ಅನುಭವಿಸಬೇಕು, ತಿಳಿಯಬೇಕು ಎಂದು ಆಸೆಯನ್ನು ಪ್ರಾಪಂಚಿಕ ರೀತಿ ವ್ಯವಹರಿಸಿ ತೃಪ್ತಿಪಡಿಸಿಕೊಂಡ ಧನ್ಯ ಯಾರವನು?
ಇದೆಲ್ಲ ಅನಿತ್ಯ, ತಾಪತ್ರಯದಿಂದ ಕಲುಷಿತವಾಗಿದೆ. ಇವೆಲ್ಲ ಅಸಾರ, ನಿಂದನೀಯ, ಹೇಯ ಎಂದು ನಿಶ್ಚಯಿಸಿ ಶಾಂತನಾಗು. ಮನುಷ್ಯನಿಗೆ ದ್ವಂದ್ವವಿಲ್ಲದ ಕಾಲ ಅಥವಾ ವಯಸ್ಸು ಯಾವುದಿದೆ? ಯಾರು ತನಗೆ ಏನು ಪ್ರಾಪ್ತವಾಗಲಿ ತೃಪ್ತನಾಗಿರುವನೋ ಅವನು ಈ ದ್ವಂದ್ವಗಳಿಂದ ಪಾರಾಗಿ ಸಿದ್ಧಿಯನ್ನು ಪಡೆಯುವನು. ಮಹರ್ಷಿ, ಸಾಧು, ಯೋಗಿಗಳಲ್ಲೇ ಹಲವು ಅಭಿಪ್ರಾಯಗಳಿರುವುದನ್ನು ನೋಡಿ ಅನಾಸಕ್ತಿಯಿಂದ ಮೌನಿಯಾಗದವನು ಯಾರು? ಪ್ರಪಂಚದ ಮೇಲೆ ಪೂರ್ಣ ಅನಾಸಕ್ತಿ, ಸಮದರ್ಶಿತ್ವ ಮತ್ತು ಯುಕ್ತಿಯಿಂದ ಪರಮ ಸತ್ಯವನ್ನು ಅರಿತು ಇತರರನ್ನು ಅಲ್ಲಿಗೆ ಒಯ್ಯುವವನು ಗುರುವಲ್ಲವೇ? ಭೂತ ವಿಕಾರಗಳಲ್ಲಿ ಕೇವಲ ಪಂಚಭೂತಗಳು ಮಾತ್ರ ಇವೆ ಎಂದು ನೋಡು. ತತ್ಕ್ಷಣವೇ ನೀನು ಬಂಧಮುಕ್ತನಾಗಿ ನಿನ್ನ ಸ್ವರೂಪದಲ್ಲಿ ನೆಲೆಸುವೆ. ವಾಸನೆಯೇ ಸಂಸಾರ. ಆದ ಕಾರಣವೇ ವಾಸನೆಯನ್ನೆಲ್ಲ ತ್ಯಜಿಸು. ನೀನು ಪ್ರಪಂಚವನ್ನು ತ್ಯಜಿಸಿದರೆ ವಾಸನೆಯು ತೊಲಗಿ ಹೋಗುವುದು. ಆಗ ನೀನು ಎಲ್ಲಿ ಬೇಕಾದರೂ ಇರಬಹುದು.